ಸ್ನೇಹಿತರೆ, ಏನಿದು ಆ್ಯಂಬುಲೆನ್ಸ್ ಎಲ್ಲಿಗೂ ಹೋಗ್ತಾ ಇದೆ ಅಂತ ನಿಮ್ಮ ಮನಸ್ಸಲ್ಲಿ ತಲೆಯಲ್ಲಿ ಯೋಚನೆ ಮಾಡ್ತಾ ಇರ್ಬೋದು. ನಮ್ಮಲ್ಲಿ ಬರೋಬ್ಬರಿ ನೂರ ಮೂವತ್ತು ಜನ ನಿರಾಶ್ರಿತ ದೇವರ ಮಕ್ಕಳು ಇದ್ದಾರೆ. ಅದರಲ್ಲಿ ಪ್ರತಿನಿತ್ಯ ಐದರಿಂದ ಆರು ಜನಕ್ಕೆ ಅನಾರೋಗ್ಯದಿಂದ ಬಳಲುತ್ತಿರುತ್ತಾರೆ. ಒಬ್ಬರಿಗೆ ಜ್ವರ, ಒಬ್ಬರಿಗೆ ವಾಂತಿ, ಇನ್ನೊಬ್ಬರಿಗೆ ಸುಸ್ತು, ವಿಧ ವಿಧವಾದ ಅನಾರೋಗ್ಯದಿಂದ ಬಳಲುತ್ತಿರುತ್ತಾರೆ. ಇಂಥವರಿಗೆ ನಾವೇ ಮಕ್ಕಳಾಗಿ ನೋಡಿಕೊಳ್ಳಬೇಕು. ಯಾಕೆಂದರೆ ಇವರ ಮಕ್ಕಳುಗಳು ತಮ್ಮ ತಂದೆ ತಾಯಿಯನ್ನೇ ಬೀದಿಗೆ ಬಿಟ್ಟಿರುತ್ತಾರೆ. ಆದರೆ ಅವರಿಗೆ ಗೊತ್ತಿಲ್ಲ ಅವರ ಮನೆ ದೇವರುಗಳನ್ನೇ ಬೀದಿಗೆ ಬಿಟ್ಟಿದ್ದಾರೆ ಅಂತ. ಇಂಥ ದೇವರ ಮಕ್ಕಳುಗಳನ್ನು ನೋಡಿಕೊಳ್ಳುತ್ತಿರುವ ದೇವರ ಮಗ Janasnehi Yogesh ಅಂದರೆ ತಪ್ಪೇನಿಲ್ಲ.
ಹ್ಞೂ ಕುತ್ಕೋ.
ತುಂಬಾ ಕಡ್ತ ಬರುತ್ತಾ?
ಹ್ಞೂ, ತುಂಬ ಕಡ್ತ.
ಎಲ್ಲ ಮೈಯೆಲ್ಲ ಆಗುತ್ತಾ?
ಮೈಯೆಲ್ಲ ಗಾಯ ಐತಿ.
ಜಾಸ್ತಿ ಆಗಿತ್ತು, ಕಮ್ಮಿ ಆಗಿದೆ.
ಕಮ್ಮಿ ಐತಿ.
ನೋಡಿ, ಫುಲ್ ಇತ್ತು, ಫುಲ್ ಗಾಯ ಗಾಯ ಥರ ಇತ್ತು. ಟ್ರೀಟ್ಮೆಂಟ್ ಕೊಟ್ಟ ಮೇಲೆ ಕಮ್ಮಿ ಆಗಿದೆ. ಆದರೂ ಇನ್ನೂ ಸ್ವಲ್ಪ ಕಡ್ತ ಅಂತ ಹೇಳ್ತಾರೆ. ಡಾಕ್ಟರ್ ಮಾಡ್ತಾರೆ, ಇಂಜೆಕ್ಷನ್ ಕೊಡ್ತಾರೆ ಇವಾಗ.
ಈಗ ಕಡ್ತ ಕಮ್ಮಿ ಆಗಕ್ಕೆ ಒಂದು ಇಂಜೆಕ್ಷನ್ ಕೊಡ್ತಾರೆ. ಸ್ವಲ್ಪ ನಿದ್ದೆ ಬಂದಂಗ ಆಗುತ್ತೆ, ಹೆದರ್ಕೋಬೇಡಿ, ಸರಿನಾ?
ಏನಿಲ್ಲ, ಆಯಿತು ಫುಲ್ ಎಲ್ಲ.
ಗಾಯ ಹಿಂದ್ಗಡೆ ಬೆನ್ನೆಲ್ಲ.
ಬಿಡಿ. ಇಲ್ಲಿರಿ, ಇಲ್ಲಿರ್ಬೇಕು. ಗಂಟ್ಲು ಗಂಟ್ಲು ಉರಿ ಕೆತ್ತಾ ಇದೆಯಾ?
ನಿನಗೆ ಎಷ್ಟು ಇಂಜೆಕ್ಷನ್ ಕೊಡಿಸ್ತೀನಿ ಅಂದ್ರೆ ಡಾಕ್ಟರ್ ಕೈಲಿ ಹೇಳಿ ನೋಡಿ, ನಿನಗೆ ಐದು ಇಂಜೆಕ್ಷನ್ ನಿನಗೆ ಒಂದ್ ಸಾಕ?
ಹ್ಞೂ ಹ್ಞೂ ಒಂದು ಒಂದು ಸಾಕು.
ಯಾಕೆ?
ಸಾಕಂತ ಇದು.
ಹೆಂಗೈತಮ್ಮ ಇವಾಗ? ವಾಸಿ ಆಯ್ತಾ ಸುಂದ್ರಿ? ವಾಸಿ ಆಯ್ತಾ?
ವಾಸ.
ಆ? ಅಯ್ಯೋ, ಇನ್ನೊಂದು ಚುಚ್ಚಿಸ್ತೀನಿ ಇವಾಗ.
ಊಟ ಚೆನ್ನಾಗಿ ಮಾಡ್ಬೇಕು.
ಡಾಕ್ಟ್ರು ನೀರು ಜಾಸ್ತಿ ಕುಡಿ ಅಂತ ಹೇಳಿದ್ರಲ್ಲ, ಅದಕ್ಕೆ ಈಗಲೇ ನಾನು ಸ್ಟಾರ್ಟ್ ಮಾಡಿದೀಯ. ಸುಂದ್ರಿ, ಇನ್ನೊಂದು ಚುಚ್ಚಿಸ್ಲಾ? ಅಸ್ಸಾಂ ಆಯ್ತು.
ಹ್ಞೂ.
और एक देना है इंजेक्शन, और एक क्यों ತಿಕ್ಕು. ಹ್ಮ್ ಬಾಯ್, ನಿನಗೆ ನಿನಗೆ ಅಜ್ಜಿ ಇವಾಗ. ಡಾಕ್ಟ್ರೆ, ಐದು ಇಂಜೆಕ್ಷನ್ ಅಜ್ಜಿಗೆ ರೆಡಿ ಮಾಡ್ಕೊಳ್ಳಿ.
बुखार कम गया। हम्म। खांसी आई, बुखार कम भी हो गया।
ಹಾ, ಏಯ್ ಸುಂದ್ರಿಗೆ ಫ್ಯಾನ್ ಹಾಕಪ್ಪ. पकड़.
ये काम कर दिया बोल रही हूँ।
चेंज करेंगे, हाथ पूरा चेंज करेंगे, हाथ लेग पूरा चेंज करेंगे.
ओ भगवान, ये मेरे को नहीं, कान मेरे को चक्कर ऐसे ऐसे करता।
ಇನ್ನೊಂದು ಸ್ವಲ್ಪ ಹೇಳೋಣ.
ನಾನು ಹೇಳ್ತೀನಿ ಇವಾಗ ಐದು ಇಂಜೆಕ್ಷನ್ ಕೊಡಿ ಅಂತ.
ಅಯ್ಯೋ, ಐದು ಇಂಜೆಕ್ಷನ್ ಇದೆ, ಎದೆ ನೋವ್ತೈತೆ, ಹಲ್ಲು ನೋವು.
ಹಾ, ಆಯ್ತು. ಹಾ.
ಮೂರು ದಿವ್ಸಕ್ಕೆ ಒಂದು ಸಾರಿ ಲೆಟ್ರಿನ್ಗೆ ಹೋಗಕ್ಕೆ ಆಗಕ್ಕಿಲ್ಲ.
ಹಾ, ಆಯ್ತು, ಡಾಕ್ಟ್ರಿಗೆ ಹೇಳಿ, ಅದಕ್ಕೆ ಕರ್ಕೊಂಬಂದಿರೋದು.
ಸ್ವಲ್ಪ ಹೇಳೋಣ ಅವ್ರಿಗೆ. ಹ್ಞೂ, ಯಾಕೆ ಹಂಗೆ ಆಯ್ತು ಅಂತ ಯಾಕೆ ಹಂಗೆ ಆಯ್ತೈತಿ ಅಂತ.
ಆ ಈಗ ಅದಕ್ಕೆ ಸ್ಕ್ಯಾನ್ ಮಾಡ್ಸೋಣ.
ಬರೋನು ಊಟ ಮಾಡಿಲ್ಲ,
ನನ್ನ ಜೀವನ ದೇವರೇ ಬಲ್ಲ.
ಊಟ ಬಿಟ್ಟಿತ್ತು. ಅನ್ನ ಖಾನ ಊಟ ಊಟ ನಡ್ತಿ ಏನಿಲ್ಲ.
ಸುಮ್ಮನೆ ಕೂತ್ಕೊಳ್ಳೋ ತಲೆ.
ಬರಮ್ಮ, ಇಲ್ಲಿ ಬರಮ್ಮ. ಬಾ.
ಹ್ಞೂ.
ಬರೋಬ್ಬರಿ ಐದು ಇಂಜೆಕ್ಷನ್ ಇವಾಗ ನಿನ್ಗೆ.
ಹಾಂ, ಬರೀ ಇಂಜೆಕ್ಷನ್ ಅಂತಲ್ಲ.
ಟಾರ್ಚರ್ ಕೊಡ್ತೀಯ ನಂಗೆ, ಮಾಡ್ತೀನಿ ಬಾ.
ಡಾಕ್ಟ್ರ್ ಮನೆ ಸ್ವಲ್ಪ ನಾನು ಹೇಳೋದು ಸ್ವಲ್ಪ ಕೇಳ್ಬಿಟ್ಟು
ಕೂತ್ಕೊಳ್ಳಿ. ಹಾ,
ಕೇಳ್ ಕೇಳ
ಆಮೇಲೆ.
ಕೇಳ್ತೀನಿ ನಾನು.
ಕೇಳಲೇಬೇಕು ಇವಾಗ.
ಕೇಳಕ್ಕೆ ಎಲ್ಲ ಕೂತಿರೋದಿಲ್ಲಿ, ಕೇಳ್ತೀನಿ.
ಅಲ್ಲ, ಅದಕ್ಕೆ ಹೇಳ, ಮೂರು ದಿವಸಕ್ಕೆ ಒಂದು ಸರಿ.
ಹಾ, ಹೇಳಿ. ಕೂತ್ಕೊಳ್ಳಿ, ಫಸ್ಟ್ ಕೂತ್ಕೊಳ್ಳಿ, ಆರಾಮಾಗಿ ಕೂತ್ಕೊಳ್ಳಿ.
ಹಾ.
ಮೂರು ದಿವಸ ಮೂರು ದಿವಸ ಆದರೂ ಹೋಗೋಕ್ಕಾಗಲ್ಲ.
ಹಾ
ಅವ್ರು ಔಷಧಿ ಕೊಡಬೇಕು ಡಾಕ್ಟ್ರು, ನಾನು ಹೋಗಬೇಕು.
ಹಾ ಹಾ.
ಹಂಗಾಯ್ತಿತ್ತು, ಯಾಕೆ ಹಂಗಾಯ್ತು?
ಆಮೇಲೆ ನಿಲ್ಸಕ್ಕೆ ಕೊಡಬೇಕು, ಬರೋಕ್ಕೆ ಕೊಡಬೇಕು, ನಿಲ್ಸಕ್ಕೆ.
ಅಯ್ಯೋ,
ಇವ್ರು ಗೊತ್ತಿಲ್ಲ ಅಂತ ಏನು ಮಾಡಲಿ?
ಮತ್ತೆ ಏನ್ ಮಾಡೋದು?
ತಗೊಳ್ಳದೆ ಹೋದರೆ ಆಗಕ್ಕಿಲ್ಲ.
ನೀರು ಕುಡಿಯಲ್ಲ ಮೇಡಮ್.
ಹಂಗಂತ ಚೆನ್ನಾಗಿ ನೀರ್ ಕುಡಿಬೇಕಜ್ಜಿ.
ಹಾಂ, ಇದು ಸರಿಯಾಗಿ ನೀರು ಕುಡಿತೀನಿ, ಬಾಳೆಹಣ್ಣು ತಿಂತೀನಿ, ಎಲ್ಲ ಕೊಡ್ತಾರೆ, ಎಲ್ಲ ಎಲ್ಲ ತಿಂತೀನಿ.
ಹಾ, ತಿಂತೀರಾ?
ಹ್ಞೂ, ಬಾಳೆಹಣ್ಣು ತಿಂತೀನಿ.
ಬಾಳೆಹಣ್ಣು ದಿನಾಲು ತಿಂತೀರಾ? ಊಟ ಚೆನ್ನಾಗ್ ಮಾಡ್ಬೇಕು, ಮಾಡ್ತೀರಾ ಕರೆಕ್ಟಾಗಿ?
ಊಟ ಸ್ವಲ್ಪ ಸ್ವಲ್ಪ ಮಾಡ್ತೀನಿ.
ಚೆನ್ನಾಗ್ ಊಟ ಮಾಡಿದ್ರೆ ಅದಾಗೆ ಬರುತ್ತೆ.
ನಿಮಿಷ
ನಂಗೆ ಹೋಗಲ್ಲಮ್ಮ, ಚೆನ್ನಾಗಿ ಮಾಡೋಕ್ಕಾಗಲ್ಲ, ಎಷ್ಟು ಊಟ ಮಾಡ್ತೀನಿ.
ಹಾ ಹಾ, ಕೂತ್ಕೊಳ್ಳಿ.
ನಾನೇನಾರ ಡಾಕ್ಟರ್ ಆಗ್ಬೇಕಾಗಿತ್ತು.
ಅದು ಸ್ವಲ್ಪ ನೋಡ್ಕೊಳ್ಬೇಕು. ಇಲ್ಲ, ಹಲ್ಲು ನೋವು ಮಾತ್ರ.
ಹಾ, ಹಲ್ಲು ನೋವಿದೆ.
ಹಲ್ಲು ತಿನ್ನೋಕ್ಕಾಗಲ್ಲ ಅಷ್ಟು ನೋವು.
ಹಾ,
ಎದೆ ನೋವು ಒಂದೊಂದು ಸರಿ ಬರ್ತಾ ಇರ್ತೈತೆ ಎದೆ ನೋವು.
ಹಾ.
ಉರಿ ಬಂದಂಗ ಆಗತ್ತಾ?
ಎದೆ ನೋವು ಈಗಿಲ್ಲ, ಒಂದೊಂದು ಸರಿ ಬರ್ತೈತೆ ಎದೆ ನೋವು.
ಎದೆ ನೋವು ಬರುತ್ತಾ, ಉರಿ ಬರುತ್ತಾ?
ಒಂಥರ ಸುತ್ತಂಗೆ ಬರುತ್ತೆ.
ಹ್ಮ್, ಕೂತ್ಕೊಳ್ಳಿ ಅಮ್ಮ.
ರೋಗ ಸ್ವಲ್ಪ ಇದು ಮಾಡಿಕೊಡವ.
ಹ್ಮ್, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಹ್ಞೂ
ಇನ್ನೊಂದು ಬೆಳಗ್ಗೆ ಅವ್ರಿಗೆ ಬಿ ಪಿ ಮಾತ್ರೆ, ಹಾಂ, ಆಮೇಲೆ ಪ್ಯಾರಾಸಿಟಮಲ್ ಇವ್ರು ಇದು ಇದಕ್ಕೆ, ಯಾಕಂದರೆ ಡೈಕ್ಲೋ ಕೊಡ್ತಾಯಿಲ್ಲ ಇವ್ರಿಗೆ ವಯಸ್ಸಾಗಿದೆ ಅಂತ.
ಹ್ಮ್, ಓಕೆ. ಹಾಂ, ಓಕೆ ಸರ್.
ಪೇನ್ ಕಿಲ್ಲರ್ ಕೊಡ್ತೀವಿ, plus gastric tablet, ಇದು ಮೂರು ಕೊಡ್ತಾಯಿದ್ದೀವಿ ನಾವು.
ಹ್ಞೂ, okay sir. ಮಾತ್ರೆ ಎಲ್ಲ ಕರೆಕ್ಟಾಗೇ ಕೊಡ್ತಾವ್ರ ಅವರು. ನಿಮಗೆ ಮಾತ್ ಆಗ್ತಾ ಇಲ್ಲ ಅಂತ ಕೊಟ್ರೆ ತುಂಬಾ ಜಾಸ್ತಿ ಆಗಾಗ್ತಾ ಇದೆ. ವಯಸ್ಸಾಯ್ತಲ್ಲ, ಅದು ಸಾಮಾನ್ಯ.
ಹ್ಞೂ ಏನು ಮಾಡೋಣ, ಹಂಗಾಯ್ತಲ್ಲ, ಏನು ಮಾಡೋದು?
ಏನ್ ಮಾಡೋಣ? ಏ, ರೆಡಿ ಮಾಡ್ತಾರೆ, ಸುಮ್ಮನಿರು, ಚಿಂತೆ ಮಾಡಬೇಡ.
ಹ್ಞೂ ಹ್ಞೂ.
ಆಗ್ತಾ ಇದೆ.
ಏನಪ್ಪ ಮತ್ತೆ ಗೊತ್ತಿಲ್ಲಮ್ಮ.
ಸುಸ್ತಾಗ್ಬಿಟ್ಟಿದೆಯಲ್ಲಮ್ಮ, ಯಾಕಮ್ಮ?
ಸರಿ, ಕೈ ಕೊಡ್ತೀರಾ?
ಮೇಲ್ ಕೂತ್ಕೋ ಕೆಂಪಮ್ಮ.
ಮೇಲ್ ಕುತ್ಕೊಳಕ್ಕಾಗತ್ತಾ?
ಅಮ್ಮ ಕೂತ್ಕೋ ಕೂತ್ಕೋ, ಎಲ್ಲರೂ ಕೂತ್ಕೋಬೇಕಲ್ಲ.
ಹ್ಮ್, ಕೈ.
ನೀರು.
ಬಾತ್ರೂಮ್ ಹೋಗಿದ್ರೆ ಇವಾಗ ಬೇಕಾ ನಿಮ್ ಮತ್ತೆ ಇದು ಔಷಧಿ ಇವಾಗ ಬೇಕಾ?
ಜ್ವರ ಇದೆಯಾ? ಇಲ್ಲೇ ಇರ್ತೀರಾ ಇವ್ರು ಸರ್ವಿಸ್ ನಿಮ್ದು?
ಬರೀ ರಾತ್ರಿ ಮಾತ್ರ, ಬರೀ ರಾತ್ರಿ ಮಾತ್ರ. ರಾತ್ರಿ ಕುಡಿದ್ರೆ ಬೆಳಿಗ್ಗೆ ಆಗುತ್ತೆ.
ಸಂಜೆ ಮಾರ್ನಿಂಗ್ ಆಯ್ತು.
ಬರೀ ರಾತ್ರಿ ಮಾತ್ರ. ಇವಾಗ ಅಂತ ಸಾಕು.
ನಮ್ಗೆ ರೆಗ್ಯುಲರ್ ಆಗಿ ವಿಸಿಟ್ ಮಾಡೋಂಥವ್ರು ಯಾರು ಸಿಗಲ್ವಲ್ಲ ನಮ್ಮ ಹಾಸ್ಪಿಟ್ಲ್ ಅವರು.
ಸರ್, ನೀವು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರೋರ್ನ ನೋಡ್ಕೋಬೇಕು. ಏನ
ಸರ್, ಡಾಕ್ಟ್ರ್ ಯಾವಾಗಾದ್ರು? ನಾನು ಯಾವಾಗಲೂ ಡಾಕ್ಟರ್ ಆದೇ ಗುರು. ಟ್ರೀಟ್ಮೆಂಟ್ ತಗೊಳಕ್ ನನ್ನ ಹತ್ರ ಯಾರು ಬರಲ್ಲ ಅಷ್ಟೇ. ಕೆಂಪಮ್ಮ, ಯಾಕೆ ಸುಸ್ತಾಗ್ಬಿಟ್ಟೆ?
ಯಾಕೋ
ನೋಡು, ಆರಾಮಾಗಿದ್ದೆ ಎರಡು ಮೂರು ವರ್ಷದಿಂದ, ಆರಾಮಾಗಿ ಖುಷಿಯಾಗಿದೆ, ಯಾಕೆ ಹಿಂಗಾಗ್ಬಿಟ್ಟೆ ನೀನು?
ಜ್ವರ ಇದೆ.
ನಿಮ್ದಾಯ್ತಮ್ಮ?
ಆಯ್ತಣ್ಣ, ಕೊಟ್ರಣ್ಣ.
ಇಂಜೆಕ್ಷನ್ ಕೊಟ್ರಾ? ಹೋಗ್, ಇವನ್ಗೆ ಎರಡು ಇಂಜೆಕ್ಷನ್. ಬಾರೋ ಇಲ್ಲಿ, ಎರಡು ಇಂಜೆಕ್ಷನ್ ಕೊಡ್ತೀನಿ ಬಾ. ಹಾಂ, ಯಾಕೆ?
ಬೇಡ.
ಯಾರು ಗೊತ್ತಾ ನಾನು?
ಹ್ಮ್
ಯಾರು?
ಇವಾಗ ಸರ್ ಅಲ್ಲಿ ಕೊನೆಗಬ್ಬದಲ್ಲಿ ಕೊನೆಗಿದೆ.
ಎಲ್ಲಿರೋದು ನಾನು? ನೋಡಿದ್ಯಾ?
ಹ್ಮ್
ಯಾವಾಗ ಬಂದಿದ್ದೆ?
ಹೋದ ತಿಂಗಳು ಬಂದಿದ್ದು.
ಏನಕ್ಕೆ ಬಂದಿದ್ದೆ?
ಇವ್ರಿಗೆ ಅಸ್ತಮಾ ತೊಂದರೆ ಏನಾದ್ರು ಇದೆಯಾ?
ಇಲ್ಲ ಮೇಡಮ್, ಆಸ್ತಮಾ ಇಲ್ಲ. ಅವ್ರು ಅದಕ್ಕೆ ತಗೊಂತ ಇದಾರಮ್ಮ ಮೆಡಿಸಿನ್.
ವೀಸಿಂಗ್ ಇದೆ ಸ್ವಲ್ಪ.
ಆಸ್ತಮಾ ಇಲ್ಲ ಅವ್ರಿಗೆ, ಅದ್ರೂ ಮೆಡಿಸಿನ್ ತಗೊಂತ ಇದಾರೆ.
ಸ್ವಲ್ಪ ವೀಸಿಂಗ್ ಇದೆ.
ರೀಸನ್ ಇದೆಯಾ? ಸಾಲ್ಬುಟಮಾಲ್ ತಗೊಂತ ಇದ್ದೀವಿ, ಕೊಡ್ತಾ ಇದೀವಿ.
ಕೊಡ್ತಾ ಇದ್ದೀರಾ ಸರ್?
ಇಂಜೆಕ್ಷನ್ ತೊಗೊತೀಯಮ್ಮ? ಒಂದು ಎದ್ದು ಬರೋಕ್ಕಾಗುತ್ತಾ? ಸ್ನೇಹಿತರೆ, ನೋಡಿದ್ರಲ್ಲ ಎಷ್ಟು ಕಷ್ಟ ಅಂತ. ವಯಸ್ಸಾಗಿರೋರ್ನ ನೋಡ್ಕೊಳ್ಳೋದಾಗಿರ್ಬೋದು, ಅವ್ರನ್ನ ಮೇಂಟೈನ್ ಮಾಡೋದಾಗಿರ್ಬೋದು, ತುಂಬಾ ಕಷ್ಟ. ಸೊ ತುಂಬಾ ಜನಕ್ಕೆ ಹುಷಾರಿರಲ್ಲ, ವೆದರ್ ಕೂಡ ಹಾಗೇ ಇದೆ. ಸೊ ಪ್ರತಿದಿನ ಸುಸ್ತಾಗ್ತಾ ಇರ್ತಾರೆ. ಇವ್ರನ್ನೆಲ್ಲ ಕರ್ಕೊಂಡು ಆಸ್ಪತ್ರೆಗೆ ಬಂದು ಟ್ರೀಟ್ಮೆಂಟ್ ಮಾಡಿಸೋ ಅಷ್ಟರಲ್ಲಿ ಅರ್ಧ ನಮ್ಮ ಪ್ರಾಣನೇ ಹೋದಂಗೆ ಅನ್ಸುತ್ತೆ. ಬಟ್ ಒಳ್ಳೆ ಖುಷಿ ಆಗತ್ತೆ ಈ ತರ ಸೇವೆ ಮಾಡೋದಕ್ಕೆ. ಎಲ್ಲರೂ ಸಪೋರ್ಟ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ನಿಜವಾಗ್ಲೂ ಬಹಳ ಪುಣ್ಯ ಮಾಡಿದೆ ಅನ್ಸುತ್ತೆ. ನಿಮ್ಮೆಲ್ಲರ ಆಶೀರ್ವಾದ ಸದಾ ನನ್ನ ಮೇಲಿರ್ಲಿ, ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಘಟಕ ಮಾತೆ. ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ. ರೆಡಿನಾ? ಎಲ್ಲಾರ್ಗು ಇಂಜೆಕ್ಷನ್ ಆಯ್ತಾ?
ಆಯ್ತು ಆಯ್ತು, ಒಂದೇನಾ ಸಾಕು.
ಏ, ನಿಂಗೆ ಎಷ್ಟು ಸೂಜಿ ಕೊಟ್ರಮ್ಮ? ನಿಂಗೆ ಅಮ್ಮ? ನಿಂಗೆ?
ಏನು?
ಹಾ
ನಿಂಗೆ ಎಷ್ಟಾಯ್ತು?
ಇಂಜೆಕ್ಷನ್ ಬೇಡಪ್ಪ ನೀನು.
ಹಾ ಬೇಡವಾ? ಹಾ, ಸರಿ, ಆಯ್ತು, ಓಕೆ, ಡನ್.
ಇದು ಕಾನಕ್ಕೂ ಏನಕ್ಕೂ.
ಹಾಂ, ಕ್ಲೋಸ್ ಮಾಡಿ.